ಗೌರಿ ಗಣೇಶ ಮತ್ತು ಈದ್ ಮಿಲಾದ್ ಹಬ್ಬದ ಹಿನ್ನೆಲೆಯಲ್ಲಿ ವಿವಿಧ ಧಾರ್ಮಿಕ ಮುಖಂಡರು ಯಾರಿದ್ದಾರೆ ಅವ್ರನ್ನ ಭೇಟಿ ಮಾಡಲಾಗಿದೆ. ಗಜಾನನ ಮಂಡಳಿಯ ಆಯೋಜಕರು, ಅದೇ ರೀತಿ ಈದ್ ಮಿಲಾದ್ ಎಲ್ಲೆಲ್ಲಿ ಪ್ರೊಸೆಷನ್ ಹೋಗುತ್ತೆ, ಆ ಸಂದರ್ಭದಲ್ಲಿ ಯಾವ್ಯಾವ ರೀತಿ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ಕೂಡ ಈಗಾಗಲೇ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ. ಮುಂದುವರೆದು ನಾವು ಲೈಟಿಂಗ್ ಫೆಸಿಲಿಟಿ ಇರ್ಬೋದು, ರೋಡ್ ಎಲ್ಲೆಲ್ಲಿ ಸಮಸ್ಯೆ ಇದೆ ಆ ಥರದ್ದು, ಮತ್ತು ಎಲ್ಲಿ ಡೈವರ್ಷನ್ ಬೇಕಿದೆ, ಅದ್ರ ಜೊತೆಗೆ ಅತಿ ಮುಖ್ಯವಾಗಿ ಒಂದು ಸೇಫ್ಟಿ ಐಲ್ಯಾಂಡ್, ಆ ಒಂದು ಕ್ರೌಡಲ್ಲಿ ಇರುವಂತಹ ಹೆಣ್ಮಕ್ಳು ಅಥವಾ ವಯಸ್ಸಾದಂಥವ್ರು, ಮಕ್ಕಳು, ಅವ್ರಿಗೇನಾದರೂ ಅಲ್ಲಿ ಸುಸ್ತಾದಂಥ ಸಂದರ್ಭದಲ್ಲಿ ಅಥವಾ ಯಾವುದೇ ಒಂದು ಅಹಿತಕರ ಘಟನೆ ನಡೆಯದಂತೆ ಒಂದು ಸೇಫ್ಟಿ ಐಲ್ಯಾಂಡ್ ಕೂಡ ನಾವು ಕಾರ್ಪೊರೇಷನ್ ಅಲ್ಲಿ ರಿಕ್ವೆಸ್ಟ್ ಮಾಡಿದ್ವಿ. ಅದರ ಒಂದು ಭಾಗವಾಗಿ ಇವತ್ತು ನಾವು ಯಾರು ಡ್ರಗ್ ಪೆಡ್ಲರ್ಸ್ ಮತ್ತು ಕನ್ಸ್ಯೂಮರ್ಸ್ ಇದ್ದಾರೆ ಅವರುಗಳ ಒಂದು ಪೆರೇಡನ್ನು ಮಾಡ್ತಾ ಇದ್ದೀವಿ. ಇದರಲ್ಲಿ ಕಳೆದ 1.5 ವರ್ಷದಲ್ಲಿ, 1 ವರ್ಷ 2 ತಿಂಗಳು ಸಮಯದಲ್ಲಿ ನಾನು ಬಂದಾಗಿಂದ ಸುಮಾರು 1,800ಕ್ಕೂ ಹೆಚ್ಚು ಜನ ಸಸ್ಪೆಕ್ಟೆಡ್ ಡ್ರಗ್ ಕನ್ಸ್ಯೂಮರ್ಸ್ ಯಾರಿದ್ದಾರೆ ಅವ್ರನ್ನ ವಶಕ್ಕೆ ತಗೊಂಡು ಅವ್ರಿಗೆ ತಪಾಸಣೆಯನ್ನು ಮಾಡಲಾಗಿದೆ. ಅದರಲ್ಲಿ ಸುಮಾರು 900ಕ್ಕೂ ಹೆಚ್ಚು ಜನ ಪಾಸಿಟಿವ್ ಬಂದ ಹಿನ್ನೆಲೆಯಲ್ಲಿ 200ಕ್ಕೂ ಹೆಚ್ಚು ಪ್ರಕರಣಗಳನ್ನು ನಾವು ದಾಖಲು ಮಾಡಿಕೊಂಡು ಕನ್ಸ್ಯೂಮರ್ಸ್ ಮೇಲೆ ಪ್ರಕರಣ ದಾಖಲು ಮಾಡ್ಕೊಂಡಿದ್ದೀವಿ. ಆಮೇಲೆ ಪೆಡ್ಲರ್ಸ್ ಲೆಕ್ಕದಲ್ಲಿ ನೋಡೋದಾದರೆ ಸುಮಾರು 90 ಪೆಡ್ಲಿಂಗ್ ಪ್ರಕರಣಗಳನ್ನು ನಾವು 24 ಮತ್ತು 25 ಸಾಲಿನಲ್ಲಿ ದಾಖಲು ಮಾಡ್ಕೊಂಡಿದ್ವಿ. ಸುಮಾರು
ಸರ್, ಕೇಸ್ ಎಷ್ಟಾಗಿದೆ?
ಕೇಸು 24 ಮತ್ತು 25 ಎರಡು ವರ್ಷಗಳು ಸೇರಿ ಪೆಡ್ಲರ್ಸ್ ಮೇಲೆ ಸುಮಾರು 80ಕ್ಕೂ ಹೆಚ್ಚು ಪ್ರಕರಣ ದಾಖಲು ಮಾಡ್ಕೊಂಡಿದ್ವಿ. ಅದರಲ್ಲಿ 250ಕ್ಕೂ ಹೆಚ್ಚು ಜನ ಆರೋಪಿಗಳನ್ನು ನಾವು ವಶಕ್ಕೆ ತಗೊಂಡು ಅವ್ರ ಮೇಲೆ.